ಎಷ್ಟೋ ಹಳ್ಳಿಗಳಲ್ಲಿ S C S T ಸಮುದಾಯದವ್ರನ್ನ ಇವತ್ತು ಮನೆಯೊಳಗೆ ಬಿಟ್ಕೊಳ್ಳಲ್ಲ ಎಷ್ಟೋ ಜನ. ಇಂಥ ವ್ಯವಸ್ಥೆಯಲ್ಲಿ ನಾನೊಬ್ಬ ಹುಡುಗ ಎಂ ಎಲ್ ಎ ಬಂದು ಇನ್ನೂರ ಎರಡು ಹಳ್ಳಿಯಲ್ಲಿ S C S T ಕಾಲೋನಿಗಳಲ್ಲಿ ಅವ್ರ ಮನೆಗಳಲ್ಲಿ ಬ್ಯೂರೋಕ್ರೆಸಿನ ಕೂರಿಸಿ ಅವ್ರ ಮನೆಯಲ್ಲಿ ತಿಂಡಿ ಊಟ ಮಾಡಿಸಿ ಕೆಲಸ ಮಾಡಿಸ್ತಾ ಇದ್ದೀನಿ ನಾನು. ನನಗೆ ನಾ ಊರಲ್ಲಿ ಒಂದು ದೊಡ್ಡ ಸ್ಟೇಜ್ ಹಾಕಿ ಸ್ವಾಗತ ವಂದನಾರ್ಪಣೆ ಒಂದು ಐವತ್ತು ಫ್ಲೆಕ್ಸ್ ಕಟ್ಕೊಳ್ಳೋದು ಬರಲ್ವಾ ಏನು? ನೆಲದ ಮೇಲೆ ಯಾಕೆ ಕುತ್ಕೊಂತೀವಿ ಅಂದ್ರೆ ಬಡವನ ಕಷ್ಟ ನನಗೂ ಗೊತ್ತಾಗ್ಬೇಕು, ಬ್ಯೂರೋಕ್ರಸಿಗೂ ಗೊತ್ತಾಗ್ಬೇಕು. ಇನ್ನೊಂದು, ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಡೈಲಿ ಬಯಸ್ಕೊಳ್ಳಲ್ವಾ? ಮುಖದಲ್ಲಿ ಮಂದಹಾಸ ಕಡಿಮೆ ಆಗಿದೆಯಾ ಏನು? ಕದಾ ಏಮೈಯಲ್ಲೇ ಏಮೈಯಲ್ದಮ್ಮ ಏಮೈಯಲ್ದ್ರ ಏನೂ ಆಗಲ್ಲ. ನಿನ್ನ ನಿನ್ನನ್ನು ಯಾರಾದ್ರೂ ಹೊಗಳಿದ್ರು ನಿನ್ನ ಇ ಎಂ I ನೀನೇ ಕಟ್ಟಬೇಕು. ನಿನ್ ಯಾರಾದ್ರೂ ಬೈದ್ರು ನಿನ್ನ ಇ ಎಂ I ನೀನೇ ಕಟ್ಟಬೇಕು. ಇವತ್ತು ನೀವು ಗಮನಿಸಿ, ಎಷ್ಟೋ ಹಳ್ಳಿಗಳಲ್ಲಿ S C S T ಸಮುದಾಯದವ್ರನ್ನ ಇವತ್ತು ಮನೆಯೊಳಗೆ ಬಿಟ್ಕೊಳ್ಳಲ್ಲ ಎಷ್ಟೋ ಜನ. ಇದು ನೀವೆಲ್ಲ ನೋಡಿದೀರಾ, ಮನೆಯೊಳಗೆ ಬಿಟ್ಕೊಳ್ಳಲ್ಲ. ಅವ್ರು ಕಟ್ಟಿರೋ ದೇವಸ್ಥಾನಕ್ಕೆ ಇವ್ರು ಹೋಗಲ್ಲ, ಇವ್ರು ಕಟ್ಟಿರೋ ದೇವಸ್ಥಾನಕ್ಕೆ ಅವ್ರು ಬಿಡಲ್ಲ. ಇಂಥ ವ್ಯವಸ್ಥೆಯಲ್ಲಿ ನಾನೊಬ್ಬ ಹುಡುಗ ಎಂ ಎಲ್ ಎ ಬಂದು ಇನ್ನೂರ ಎರಡು ಹಳ್ಳಿಯಲ್ಲಿ S C S T ಕಾಲೋನಿಗಳಲ್ಲಿ ಅವ್ರ ಮನೆಗಳಲ್ಲಿ ಬ್ಯೂರೋಕ್ರೆಸಿನ ಕೂರಿಸಿ ಅವ್ರ ಮನೆಯಲ್ಲಿ ತಿಂಡಿ ಊಟ ಮಾಡಿಸಿ ಕೆಲಸ ಮಾಡಿಸ್ತಾ ಇದ್ದೀನಿ ನಾನು. ಬೆಳಗ್ಗೆ ಏಳು ಗಂಟೆಗೆ ಎಸ್ ಸಿ ಏರಿಯಾದಲ್ಲಿ ಎಂಟೈರ್ ಬ್ಯೂರೋಕ್ರಸಿನ ಕೂರಿಸ್ತಾ ಇದ್ದೀನಿ. ಇದು ನೋವು ಗೊತ್ತಿರೋ ಒಂದು ಸಿಸ್ಟಮ್ ಒಳಗೆ ಬಂದ್ರೇನೆ ಬದಲಾವಣೆ ಮಾಡೋಕ್ಕಾಗೋದು. ನನಗೆ ನಾ ಊರಲ್ಲಿ ಒಂದು ದೊಡ್ಡ ಸ್ಟೇಜ್ ಹಾಕಿ ಸ್ವಾಗತ ವಂದನಾರ್ಪಣೆ ಒಂದು ಐವತ್ತು ಫ್ಲೆಕ್ಸ್ ಕಟ್ಕೊಳ್ಳೋದು ಬರಲ್ವಾ ಏನು? ನೆಲದ ಮೇಲೆ ಯಾಕೆ ಕುತ್ಕೊಂತೀವಿ ಅಂದ್ರೆ ಬಡವನ ಕಷ್ಟ ನನಗೂ ಗೊತ್ತಾಗ್ಬೇಕು, ಬ್ಯೂರೋಕ್ರಸಿಗೂ ಗೊತ್ತಾಗ್ಬೇಕು. ಇವತ್ತು ಇನ್ನೂರ ಎರಡು ಹಳ್ಳಿ, ಮೊನ್ನೆ ಕೊರ್ಲಹಳ್ಳಿ ಊರೆಲ್ಲ ಎಸ್ ಟಿ ಸಮುದಾಯ, ನಮ್ಮ ಎಸ್ ಟಿ ಸಮುದಾಯದ ಮುಖಂಡರು ಅಣ್ಣ ಹತ್ತೊಂಬತ್ತು ಜನಕ್ಕೆ ಇವತ್ತು ಪೆನ್ಷನ್ ವಿಡೋ ಪೆನ್ಷನ್ ಬರ್ತಿರ್ಲಿಲ್ಲ. ನಾನು ಯೋಚನೆ ಮಾಡಿದೆ ಏನ್ ಮಾಡೋದು, ತಹಸೀಲ್ದಾರ್ ಅವ್ರಿಗೆ ಹೇಳಿದೆ, ತಾಸ್ ತಾಲೂಕು ಆಫೀಸಲ್ಲಿರೋ ಸಿಸ್ಟಮ್ಗಳೆಲ್ಲ ತಗೊಂಡೋದೆ. ಫಸ್ಟ್ ವಿಲೇಜ್ ಅಕೌಂಟೆಂಟ್ ಲಾಗಿನ್ಗೆ ಬಂತು, ಹತ್ತು ನಿಮಿಷಕ್ಕೆ ಆರ್ I ಲಾಗಿನ್ಗೆ ಕಳಿಸ್ದೆ, ಹತ್ತು ನಿಮಿಷಕ್ಕೆ ಕೇಸ್ ವರ್ಕರ್ ಲಾಗಿನ್ಗೆ ಕಳಿಸ್ದೆ, ಹತ್ತು ನಿಮಿಷಕ್ಕೆ ಡೆಪ್ಯೂಟಿ ತಹಸೀಲ್ದಾರ್ ಲಾಗಿನ್ಗೆ ಕಳಿಸ್ದೆ, ನಲವತ್ತು ನಿಮಿಷಕ್ಕೆ ಪ್ರಿಂಟ್ ಬಂತು, ಐವತ್ತನೇ ನಿಮಿಷಕ್ಕೆ ಹತ್ತೊಂಬತ್ತು ಜನಕ್ಕೆ ಅಲ್ಲೇ ಪೆನ್ಷನ್ ಮಾಡ್ಕೊಂಡು ಆಚೆ ಬಂದೆ. ಇದೇ ತಾಲೂಕು ಆಫೀಸ್ಗೆ ಅವರು ಎರಡು ಮೂರು ಸಲ ಬರಬೇಕಾಗಿತ್ತು, ಸಿಗೋರು ಕಷ್ಟ ಆಗ್ಬಿಡೋದು. ಗೊತ್ತಿತ್ತೊಂದು ಎಂಟ್ನೂರು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಬಂದ್ರೆ ಎಷ್ಟು ಮನೆಯಲ್ಲಿ ಕಷ್ಟ ಪರಿಹಾರ ಆಗುತ್ತೆ ಅನ್ನೋದು ನನಗೆ ಗೊತ್ತು. ಇಲ್ಲಿರೋ ಎಲ್ಲ ಯಂಗ್ಸ್ಟರ್ಸ್ಗೂ ನಾನು ಒಂದು ಹೇಳ್ತೀನಿ, ನೀನು ಯು ನೀನೇನಾದ್ರೂ ವ್ಯವಸ್ಥೆಯಲ್ಲಿ ಬದಲಾವಣೆ ತರಬೇಕಾ, ಬಾ ಯು ಪಿ ಎಸ್ ಸಿ ಬರಿ, ಕೆ ಪಿ ಎಸ್ ಸಿ ಬರಿ, ಧೈರ್ಯ ತಾಕತ್ತು ಯಾರೇನಾದ್ರೂ ತಟ್ಕೊಳ್ಳೋ ದಮ್ಮಿದ್ದೆ ಪಾಲಿಟಿಕ್ಸ್ಗೆ ಬಾ, ಚೇಂಜ್ ಮಾಡು. ಇಲ್ಲ ಕುತ್ಕೊಂಡು ಒಂದು ಕೆಲ್ಸಕ್ಕೆ ಹೋಗಿ ಆರಾಮಾಗಿ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರು. ಯಾವ್ದಾದ್ರು ಒಂದು ವಿಚಾರದಲ್ಲಿ ಕ್ಲಾರಿಟಿ ಇಟ್ಕೋ ಲೈಫಲ್ಲಿ. ಲೈಫಲ್ಲಿ ಬದಲಾವಣೆ ಮಾಡ್ಬೇಕಾ, ಬಾ ರಿಸ್ಕ್ ಮಾಡು. ಈಗ ನೋಡಿ, ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಡೈಲಿ ಬಯಸ್ಕೊಳ್ಳಲ್ವಾ? ಮುಖದಲ್ಲಿ ಮಂದಹಾಸ ಕಡಿಮೆ ಆಗಿದೆಯಾ ಏನು? ಕದಾ ಏಮೈಯಲ್ಲೇ ಏಮೈಯಲ್ದಮ್ಮ ಏಮೈಯಲ್ದ್ರ ಏನೂ ಆಗಲ್ಲ. ನಿನ್ನ ನಿನ್ನನ್ನು ಯಾರಾದ್ರೂ ಹೊಗಳಿದ್ರು ನಿನ್ನ ಇ ಎಂ I ನೀನೇ ಕಟ್ಟಬೇಕು.
ನಿನ್ ಯಾರಾದ್ರೂ ಬೈದ್ರು ನಿನ್ ಇ ಎಂ ಐ ನೀನೇ ಕಟ್ಟಬೇಕು. ನಾನೆಲ್ಲ ಹುಡುಗರಿಗೆ ಹೇಳೋದಿಷ್ಟೇ, ಈಗ ಎಸ್ ಎಸ್ ಎಲ್ ಸಿ ಓದ್ತಿರೋರು ಇದ್ದೀರಾ, ಎಸ್ ಎಸ್ ಎಲ್ ಸಿ ಓದ್ತಾ ಇರೋರು ಇದ್ದೀರಾ, ಬಹಳಷ್ಟು ಜನ ಈಗ ಎಕ್ಸಾಮ್ ಹತ್ರ ಬರ್ತಿದೆ, ಆಗ್ಲೇ ಸಿಲೆಬಸ್ ಮುಗೀಲಿ ಅಂತ ಕಾಯ್ತಾ ಇರ್ತಾರೆ. ಸಿಲೆಬಸ್ ಮುಗಿದ ಮೇಲೆ ನ್ಯೂ ಇಯರ್ ಇಂದ ಚೆನ್ನಾಗಿ ಓದೋಣ ಅಂತ, ನ್ಯೂ ಇಯರ್ ಆದ್ಮೇಲೆ ಸಂಕ್ರಾಂತಿ ಐಪೋನೆ, ಸಂಕ್ರಾಂತಿ ಆಗೋದ್ಮೇಲೆ ಶಿವರಾತ್ರಿ ನಿಂಕ ರಜಾಲಿಸ್ತಾರು, ಮನೆಯಲ್ಲಿ ಕುತ್ಕೊಂಡು ರಾತ್ರಿ ಆಗಲು ಓದ್ತೀರಿ, ಆ ಪಾಠ ಕಾಲ್ ಟಿಕೆಟ್ ವస్తుంది. ಯಾವಾಗ ಓದೋದು? ಆವಾಗ ಹೋಗಿ ಟೀಚರ್ನ ಕೇಳೋದು, ಸರ್ ಪೇಪರ್ ಈಸಿ ಬರುತ್ತಾ ಸರ್? ಪೇಪರ್ ಈಸಿ వచ్చేతార అంటే ఏడాదంతా వాళ్ళు ఏమిటకర్రా కష్టపడదురు. పేపర్ ఎట్లొస్తుంది అని నీకీ తెలీదు, మాకీ తెలీదు, టీచర్లకి తెలీదు. ಬಂದ ಮೇಲೆ ಅನಲೈಸ್ ಮಾಡ್ಬೇಕು. ನಾನು ಹೇಳೋದಷ್ಟೇ, ಓದು ದಿನಕ್ಕೆ ಎರಡು ಮೂರು ತಾಸು. ನಾನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತನಾಗಿ ಹೇಳ್ತಿದ್ದೀನಿ. ನಾನು ಪೆರೇಸಂದ್ರದಲ್ಲಿ ಹುಟ್ಟಿದ್ದು, ಹಣ ನೆನಪಿರ್ಬೇಕು. ನಮ್ಮೂರಲ್ಲಿ ಮೂರು ಮೂರುವರೆ ಸಾವಿರ ಪಾಪ್ಯುಲೇಷನ್ ಇದೆ. ಅದರಲ್ಲಿ ಎಂಟ್ನೂರಿಂದ ಒಂಬೈನೂರು ಜನ ಎಸ್ ಸಿ ಎಸ್ ಟಿ ಅವರಿದ್ರು. ನಮ್ಮೂರಲ್ಲಿ ನಾನ್ ಎಂ ಎಲ್ ಎ ಆಗೋವರೆಗೂ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸ್ಮಶಾನ ಇರ್ಲಿಲ್ಲ. ನೀವು ನಂಬ್ತೀರ ಇಲ್ವೋ? ಇವತ್ತು ನಾವೇ ನಮ್ಮೂರಲ್ಲಿ ಹಿಂಗ್ ಒಂಕೆ ಪಕ್ಕ ಕೆಲವರು ಎಸ್ ಸಿ ಅವರು ಡೆಡ್ ಬಾಡಿನ ಊತ್ರೆ ನೀರ್ ಜೋರಾಗಿ ಬಂದಾಗ ಒಂದು ಬಾಡಿ ಹೊಡ್ಕೊಂಡ್ ಬಂದು ನಾವು ಊರವರೆಲ್ಲ ಹೋಗಿ ಇಪ್ಪತ್ತು ವರ್ಷದಿಂದ ನೋಡಿರೋದು ನನಗ್ ಜ್ಞಾಪಕ ಇದೆ. ಯಾರ ಕೈಯಲ್ಲಿ ಕೊಡಕ್ಕಾಗ್ಲಿಲ್ಲ. ನಾನ್ ಗೆದ್ದಿದ್ದ ಆರೇ ತಿಂಗಳಿಗೆ ಊರಿಗೆ ಜಸ್ಟ್ ಇನ್ನೂರು ಮೀಟರ್ ದೂರದಲ್ಲಿ ಇತ್ತು ಇತ್ತು ಸೈಟ್ಗಳು ಮಾಡ್ಬೇಕು, ದೊಡ್ಡ ದೊಡ್ಡ ವರ್ಗದವ್ರಿಗೆ ಸೈಟ್ಗಳು ಕೊಡ್ಬೇಕು ಅಂತ ಜಾಗ ಫಿಕ್ಸ್ ಮಾಡಿದ್ರು. ಕ್ಯಾನ್ಸಲ್ ಮಾಡಿ ಎಸ್ ಸಿ ಎಸ್ ಟಿ ಸ್ಮಶಾನ ಮಾಡಿದ್ದೀನಿ. ಇವ್ರು ಎಸ್ ಸಿ ಎಸ್ ಟಿಗೆಲ್ಲ ಇಪ್ಪತ್ತು ಕಿಲೋಮೀಟರ್ ದೂರ ಸ್ಮಶಾನ ಮಾಡಿದ್ರೆ ಹೆಂಗ್ ಎತ್ಕೊಂಡು ಹೋಗೋದು? ಟೆಂಪೋ ಬಾಡಿಗೆ ಕೊಡೋನ್ ಯಾರು? ಹತ್ತತ್ತೈದು ಇವತ್ತು ಆ ಬಡತನ ಯಾರು ನೋಡಿದ್ದಾರೆ? ಊರ ಹತ್ರದಲ್ಲೇ ನಾನು ಪೆರೇಸಂದ್ರಕ್ಕೆ ಆರ್ಡರ್ ಮಾಡಿಸ್ಕೊಂಬಂದು ಊರಲ್ಲಿ ಕೆಲವರು ವಿರೋಧ ಮಾಡಿದ್ರು, I don't care, ಸ್ಮಶಾನ ಮಾಡಿಕೊಟ್ಟೆ. ಇವತ್ತು ನನ್ನ ಕೈಲಾದಷ್ಟು ಬದಲಾವಣೆ ತರಕ್ ಟ್ರೈ ಮಾಡ್ತಿದ್ದೀನಿ. ಎಸ್ ಸಿ ಎಸ್ ಟಿ ಸಮುದಾಯದ ಮಕ್ಕಳಲ್ಲಿ ಡಿಫ್ರೆನ್ಸ್ ತರ್ತಿದ್ದೀನಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.